ಏನಕ್ಕೆ ಅವೆಲ್ಲ ಮಾಡ್ತೀರಿ?
ಆಯ್ತು, ಮಾತಾಡಿ ಮಾತಾಡಿ ಮಾತಾಡಿ
ಏನಕ್ಕೆ ಅವೆಲ್ಲ? ಏನ್ ಮಾತಾಡ್ತಾರೆ? ನೀನ್ ಯಾಕಪ್ಪ ಸಂಬಂಧ ಇಲ್ಲ?
ಮಾತಾಡಿ. ಸಂಬಂಧ ಇದೆ ನನಗೆ, ವಾರ್ಡ್ದು ಸಂಬಂಧ ಇದೆ, ಮಾತಾಡೋದು.
ನಾಯಿ ನಾಯಿ ಹೆಂಗ್ ಬಂತಿದ್ಯಾ? ನಾಯಿ
ಹಾ, ಆಯ್ತು, ಅದು ಆಮೇಲೆ ಕತ್ರ ಸಾಕ್ರ ಅಂತ ಬರ್ರಿ, ಕತ್ರ ಸಾಕ್ರಿ ಬರ್ರಿ,
ಸರ್, ನಾನು ಹೋಗ್ತೀನಿ ಅಂತ ಹೇಳ್ತಲ್ಲ ನಾನು ಹೋಗ್ತೀನಿ ಅಂತ ಹೇಳ್ತಲ್ಲ
ಕತ್ರ ಸಾಕ್ರಿ, ಕತ್ರ ಸಾಕ್ರಿ. ಆಯ್ತು, ಕತ್ರ ಸಾಕಿ ಅಣ್ಣ, ಕತ್ರ ಸಾಕಿ, ಕತ್ರ ಸಾಕಿ, ಮಾತಾಡ್ತೀನಿ.
ಸರ್. ನಾನು
ಮಾತಾಡಿ ಮಾತಾಡಿ. ದೌರ್ಜನ್ಯ ಯಾರು ಮಾಡ್ತಾರೆ ಗೊತ್ತಾಗುತ್ತೆ, ಮಾತಾಡಿ, ಎಲ್ಲ ಗೊತ್ತಾಗಿದೆ. ನಾನು ಒಂದೇ ಒಂದ್ ಮಾತು ಹೋಗು ಬಂದಿಲ್ಲ, ಒಂದ್ ಮಾತು ಬೈತಾ ಇದೀನಿ ನಿಮ್ಗೆ ಏನಾರು ಅಂತ ಇದೀನ?
ನಾವು
ಹೋಗಿ ಬಂದ್ ನಾವು ಮಾತಾಡ್ಬೇಕ್ರಿ, ನಮಗ್ ಜವಾಬ್ದಾರಿ ಇದೆ, ನನಗ್ ಜವಾಬ್ದಾರಿ ಇದೆ, ನಾನ್ ಮಾತಾಡ್ಬೇಕು, ನನಗ್ ಜವಾಬ್ದಾರಿ ಇದೆ, ನನಗ್ ಜವಾಬ್ದಾರಿ ಇದೆ, ನನಗ್ ಜವಾಬ್ದಾರಿ ಇದೆ.
ನಾವು ಮಾತಾಡ್ಸಿದ್ದಾನ ನಿನಗೆ? ಸರಿ, ಮಾತಾಡ್ಸಿದ್ದಾನ ನಾವು ಮಾತಾಡ್ಸಿದ್ವ? ಗಾಡಿ ತೆಗಿ ಅಂತ ತೆಗಿತಿ ಅಂತ ಹೇಳ್ತಾನೆ. ಈಗ ಟ್ಯಾಕ್ಸ್ ನಾವು ಕಟ್ಟೋದು
ಇಲ್ಲಿ ಇಲ್ಲಿ ನಿಲ್ಸಕ್ಕಲ್ಲ ಟ್ಯಾಕ್ಸ್ ಕಟ್ಟೋದು, ಇಲ್ಲಿ ನಿಲ್ಸಕ್ಕಲ್ಲ ಟ್ಯಾಕ್ಸ್ ಕಟ್ಟೋದು.
ನಾನೇನ್ ಹೇಳ್ತೇನೆ, ನಾನೇನ್ ಹೇಳ್ತೇನೆ, ನಿಮಗೆ ತೊಂದ್ರೆ ಏನಾರ ಮಾಡಿನ
ತೊಂದ್ರೆ ಮಾಡಿಲ್ಲ ರೀ, ಗಾಡಿ ನಿಲ್ಸ್ಬೇಡ್ರಿ, ಗಾಡಿಯಲ್ಲಿ ನಿಲ್ಸ್ಬೇಡ್ರಿ, ಗಾಡಿಯಲ್ಲಿ ನಿಲ್ಸ್ಬೇಡಿ.
ಸರ್? ಗಾಡಿ ಲೋಡ್ ನಿಮ್ಮ BBMP ಕಸ ಹೊಡೆಯಕ್ ಹೋಗ್ತವೆ ಗಾಡಿ. ನಾನು ನಿಲ್ಸಲ್ಲ ಸ್ವಾಮಿ, BBMP ಕಸ ಹೊಡೆಯಕ್ ಹೋಗ್ತವೆ.
ಆಯ್ತು, ಗಾಡಿಯಲ್ಲಿ ನಿಲ್ಸ್ಬೇಡಿ.
ನಾನು ತಿಕ್ಕೊಂಡು ಹೋಗ್ತೀವಿ, ನಾನು ತಿಕ್ಕೊಂಡು ಹೋಗ್ತೀನಿ, ಓರಿ ನಾನು ತಿಕ್ಕೊಂಡು ಹೋಗ್ತೀನಿ.
ಆಯ್ತು ಆಯ್ತು ಆಯ್ತು, ತೆಗೀರಿ, ತೆಗಿಯೋಣ, ಆಯ್ತು ಆಯ್ತು, ಸ್ಟಾರ್ಟ್ ಮಾಡಿ, ನೀವು ಸ್ಟಾರ್ಟ್ ಮಾಡಿ.
ನೀವು ಇದ್ರು ಸ್ಟಾರ್ಟ್ ಮಾಡೋಕ್ಕಾಗಲ್ಲ, ಓರಿ ನಾನು ಸ್ಟಾರ್ಟ್.
ಬಿಡ್ರಿ, ಮಾಡ್ಕೊಳ್ಳಿ ಬಿಡ್ರಿ. ದೌರ್ಜನ್ಯ ಯಾರೀ ಮಾಡ್ತಾ ಇದಾರೆ? ದೌರ್ಜನ್ಯ ಯಾರು ಮಾಡ್ತಾ? ನಾನನ್ನ ಅಪ್ಪನು ಅಮ್ಮನು ಅಂತ ಅಂದ್ರ ಅನ್ನ ಏನ್ ಮಾಡ್ತಾ ಇದೀವಿ? ಗಾಡಿ ನಿಲ್ಸ್ಬೇಡಿ ಇಲ್ಲ ಅಂತಾರದು, ನಿಲ್ಸ್ಬೇಡಿ. ಯಾಕೆ ನಿಲ್ಲಿಸ್ತಿದ್ದೀರಿ ಇಲ್ಲಿ ಏರಿಯಾಕ್ ತಂದು? ಎತ್ಕೊಳ್ಳಿ. ಇವತ್ತು ಬೆಳಗ್ಗೆ ಸುಮಾರು ಒಂದು 8:30 ಸಮಯದಲ್ಲಿ ನಾನು ವಾರ್ಡ್ ನಂಬರ್ 8 chikkamagaluru ಇದರ ಜನಪ್ರತಿನಿಧಿಯಾಗಿ ನನ್ನ ಕರ್ತವ್ಯ ನಿಮಿತ್ತ ವಾರ್ಡ್ಗೆ ತೆರಳಿದ್ದಾಗ ವಾರ್ಡಿನಲ್ಲಿ ಸುಮಾರು 15ರಿಂದ 20 ದಿನ ಒಂದೇ ಕಡೆ ಒಂದೆರಡು ಮೂರು ಲಾರಿಗಳು ನಿಂತಿತ್ತು. ಅಲ್ಲಿ ಸ್ವಚ್ಛತೆ ಮಾಡಲಿಕ್ಕೆ ತೊಂದರೆ ಆಗ್ತಾಯಿತ್ತು. ಸಾರ್ವಜನಿಕರಿಂದನೂ ಕೂಡ ನನಗೆ ಹಲವು ಬಾರಿ ದೂರು ಬಂದಿತ್ತು. ಹಾಗಾಗಿ ಈ ದಿನ ಲಾರಿಯ ಬಳಿ ಲಾರಿಗೆ ಸಂಬಂಧಪಟ್ಟವರು ಬಂದು ಲಾರಿಯನ್ನು ತೆಗೆಯುವ ಸಂದರ್ಭದಲ್ಲಿ ನಾನು ಈ ಸ್ಥಳದಲ್ಲಿ ಲಾರಿಯನ್ನು ನಿಲ್ಲಿಸಬೇಡಿ, ಸ್ವಚ್ಛತೆ ಮಾಡಲಿಕ್ಕೆ ನಮಗೆ ತೊಂದರೆ ಆಗುತ್ತೆ ಅಂತ ಹೇಳಿದ ಸಂದರ್ಭದಲ್ಲಿ ಆ ಲಾರಿಗೆ ಸಂಬಂಧಪಟ್ಟಂಥ ಮಾಲೀಕರು ಮತ್ತು ಅದರ ಚಾಲಕರು ಮತ್ತು ಇತರರು ನನ್ನ ಮೇಲೆ ಹಲ್ಲೆ ಮಾಡಿ ಅವ್ಯಾಚ ಶಬ್ದಗಳಿಂದ ನಿಂದಿಸಿ ಕೊಲೆ ಬೆದರಿಕೆಯನ್ನು ಕೂಡ ಹಾಕಿರ್ತಾರೆ. ಆ ದೃಷ್ಟಿಯಲ್ಲಿ ಈ ದಿನ ನಮ್ಮ chikkamagaluru ಠಾಣಾಧಿಕಾರಿ, ನಗರ ಠಾಣಾಧಿಕಾರಿಗಳಿಗೆ ದೂರನ್ನು ಕೊಟ್ಟು ಸಂಬಂಧಪಟ್ಟವರ ಮೇಲೆ ಸೂಕ್ತ ಕಾನೂನು ಕ್ರಮವನ್ನು ತೆಗೆದುಕೋಬೇಕು ಅಂಥೇಳಿ ಈ ದಿನ ಅವ್ರ ಮೇಲೆ ಕೇಸನ್ನು ದಾಖಲು ಮಾಡಿದ್ದೀವಿ. ಈಗ FIR ಕೂಡ ಆಗಿದೆ. ಮುಂದಿನ ದಿನಗಳಲ್ಲಿ ಅವರಿಗೆ ಸೂಕ್ತವಾದ ಕಾನೂನಿನ ಶಿಕ್ಷೆ ಆಗ್ತದೆ ಅಂತಕ್ಕಂಥ ನಂಬಿಕೆ ನಮಗಿದೆ. Thank you.